Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ daily vlogs ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ್ಯಂಡ್ ಇವತ್ತು ಸಂಜೆ, ಭಾನುವಾರ, ಇವತ್ತು ಐದನೇ ತಾರೀಕು ಅನಿಸುತ್ತೆ, ಐದು ಆರು ಗೊತ್ತಿಲ್ಲ ನನಗೆ, ಮೆನ್ಷನ್ ಮಾಡ್ತೀನಿ. ಇವಾಗ ನಾವು ಹೊರಗಡೆ ಹೊರಟಿದ್ದೀವಿ, ಈವ್ನಿಂಗ್ ಆಗಿದೆ. ಏನಂದರೆ ಮಂಡ್ಯದಲ್ಲಿ ಝೂಡಿಯೋ ಓಪನ್ ಮಾಡಿದ್ದಾರೆ. ಅದು ಓಪನ್ ಆಗಿ ಸುಮಾರು ದಿನ ಆಯಿತು, ನಾನು ಇನ್ನೂ ಹೋಗೇ ಇಲ್ಲ ಅಲ್ಲಿಗೆ. ಹಾಗಾಗಿ ಒಂದು ರೌಂಡ್ ಹೋಗಿದ್ದು ಬರೋಣ, ಜೊತೆಗೆ ಸ್ವಲ್ಪ shoping ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ನಮ್ಮಮ್ಮ ಬರ್ತಾರೆ ಪಾಪು ನೋಡ್ಕೊಳ್ಳೋದಕ್ಕೆ. ಮಲಗಿದ್ದಾನೆ ಅವನೀಗ, ನಾವೀಗ ಹೋಗ್ತೀವಿ
ಅಮ್ಮ ಇವಾಗ ಎಲ್ಲಿಗೆ ಹೋಯ್ತಾ ಇದ್ಯಾ?
ಹೊರಗಡೆ ಮನೆ, ಹೊರಗಡೆಗೆ.
ಎಲ್ಲಿಗೆ? ಜೂರ
ಜೂಡಿಯಾ.
ನಾಳೆ ಇದು ಬರ್ತಾ ಇಲ್ಲ, ಈ ಬಟ್ಟೆ
ಸೊ ಹೋಗಿದ್ದು ಬರ್ತೀವಿ. ನೀ ಇಲ್ಲೇ ಇರು, ತಮ್ಮನ ಜೊತೆ ಇಲ್ಲೇ ಇರು ನೀನು. ಇಲ್ಲೇ ಇರ್ತೀನಿ ಅಂದಲ್ಲ,
ಮಾಡ
ಇಲ್ಲೇ ಇರಪ್ಪ ನೀನು.
ಸುಬ್ಬು
ಏಯ್ ನಡಿ, ತಮ್ಮ ಇದ್ ಬಿಡ್ತಾನೆ, ನಡಿಯೇ.
ದೂರ ಹೋಯ್ತಾವೆ ದೂರ.
ಲಿರೀಶಾ ಅಂತೂ ಹೊರಗಡೆ ಹಿಂಗೆ ಹೋಗ್ತೀವಿ, shoping ಹೋಗ್ತೀವಿ ಅಂದರೆ ಎರಡಲ್ಲಿನ ಕರು ಅವಳು. ಸೊ ಈಗ ಹೊರಟಿದ್ದೀವಿ. ಆಮೇಲೆ ನನಗಂತೂ ಒಂದು ವರ್ಷದಿಂದ ಮನೆ ಒಳಗಡೆ ಇದ್ದು ಇದ್ದು ನಾನು ಹಂಗೆ ಆಗ್ಬಿಟ್ಟಿದ್ದೀನಿ. ಹೊರ್ಗಡೆ ಹೋಗ್ಬೇಕಂದ್ರೆ ಏನೋ ಒಂಥರ ಖುಷಿ. ಇವಾಗ ಝೂಡಿಯೋ ಓಪನ್ ಆಗಿತ್ತಲ್ವಾ, ಹೋಗೋಣ ಅಂತ ಅಂದ್ಕೊಂಡ್ವಿ. ಏನು ತುಂಬ ಏನು shoping ಏನು ಮಾಡಿಲ್ಲ, ಜಸ್ಟ್ ಒಂದು ಎರಡು ಥಿಂಗ್ಸ್ ತೊಗೊಂಡ್ವಿ ಅಷ್ಟೇ. ಸೊ ಸ್ವಲ್ಪ ಏನೋ ತೊಗೊಂಡು ಬಂದ್ವಿ. ಪ್ರೈಸ್ ಅಂತೂ ಸ್ವಲ್ಪ ಜಾಸ್ತಿನೇ ಅಂತ ಅನ್ನಿಸ್ತು ನಮಗೆ, ಅಥವಾ ನಮ್ಮ ಮಂಡ್ಯ ಲೋಕಲ್ಸ್ಗೆ ಸ್ವಲ್ಪ ಅದು ಪ್ರೈಸೆಲ್ಲ ಜಾಸ್ತಿನೇ ಅಂತ ಅನ್ನಿಸ್ತು ನನ್ನ ಒಪಿನಿಯನ್ನು. ಆ ಥರ ಪ್ರೈಸಲ್ಲಿ ದುಡ್ಡು ಕೊಟ್ಟು ತೊಗೊಳ್ಳೋರು ಕೂಡ ಮಂಡ್ಯದಲ್ಲಿದ್ದಾರೆ. ಸೊ ಹಾಗಾಗಿ ಜಸ್ಟ್ ಹೋದ್ವಿ. ಇಲ್ಲಿ ಅಪ್ಪ ಬರ್ತಾಯಿದ್ರು, ಹಾಗಾಗಿ ಅವ್ರಿಗೆ ವೆಯ್ಟ್ ಮಾಡ್ಕೊಂಡು ನಿಂತಿದ್ವಿ. ಅವ್ರು ರೋಡ್ ಕ್ರಾಸ್ ಮಾಡ್ತಾಯಿದ್ರು, ನಾವು ಬಂದುಬಿಟ್ಟು ಇಲ್ಲಿ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ಲಾಸ್ಟು ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ರಿ, ಇದು ಓಲ್ಡ್ ವಿಡಿಯೋನಾ ಅಂತ. ಇದು ಕೂಡ ಓಲ್ಡ್ ವಿಡಿಯೋನೇ ಆಗಿರುತ್ತೆ, ಯಾಕಂದರೆ ನಂದು ಹಳೆ ವ್ಲಾಗ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ ಶೂಟ್ ಮಾಡಿದ ಹಾಗೇ ಇದೆ. ಅದನ್ನು ಕೂಡ ಎಡಿಟ್ ಮಾಡಿ ಮಧ್ಯ ಮಧ್ಯ ಒಂದೊಂದು ಹೊಸದು ಒಂದೊಂದು ಹಳೆ ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಸೇಮ್ ಡೈಲಾಗ್ ಹಳೆ ವೀಡಿಯೋಗಳು ಸ್ವಲ್ಪ ಮೆಮೊರಿಯಾಗಿ ಉಳಿಯುತ್ತೆ ನಮ್ಮ ಲೈಫಲ್ಲಿ ಅಂತ ಅಷ್ಟೇ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಒಂದಷ್ಟು ನಾಮಕರಣದ ವೀಡಿಯೋಸು, ಪಾಪುಗೆ ಅನ್ನಪ್ರಾಶನ ಮಾಡಿಸಿದ್ದು ಇದೆಲ್ಲ ಇದೆ. ಅದನ್ನೆಲ್ಲ ಹಾಕಬೇಕಂದ್ರೆ ಇದೊಂದಿಷ್ಟು ವೀಡಿಯೋಸ್ಗಳು ಖಾಲಿ ಆಗಬೇಕು. ಹಾಗಾಗಿ ಒನ್ ಬೈ ಒನ್ ನಾನು ವೀಡಿಯೋನ ಶೇರ್ ಮಾಡ್ತಿದ್ದೀನಿ. ಹಾಗೆಯೇ ನನಗೆ ವಿಡಿಯೋ ಎಡಿಟ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಯಾಕಂದರೆ ಇವಾಗ ನಾನು ರಾತ್ರಿ ಹನ್ನೆರಡೂವರೆನಲ್ಲಿ ಕುತ್ಕೊಂಡು ವೀಡಿಯೋಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಷ್ಟೊತ್ತಲ್ಲಿ ನಾನು ವಾಯ್ಸ್ ಎಡಿಟ್ ಮಾಡಿದ್ರೆ ಅಥವಾ ವೀಡಿಯೋನ ಎಡಿಟ್ ಮಾಡಿ ರೆಡಿ ಮಾಡಿದ್ರೆ ನಾಳೆ ಬೆಳಿಗ್ಗೆ ನಾನು ಅಪ್ಲೋಡ್ ಮಾಡ್ಬೋದು. ನಾನು ಎಡಿಟ್ ಮಾಡೋಕ್ಕಾಗಲಿಲ್ಲ ಇನ್ ಕೇಸ್ ಅಂತಂದರೆ ನಾನು ವೀಡಿಯೋನ ನೆಕ್ಸ್ಟ್ ಡೇ ಎಡಿಟ್ ಮಾಡೋದಕ್ಕಾಗೋದೇ ಇಲ್ಲ, ಸಾಧ್ಯನೇ ಇಲ್ಲ. ಯಾಕಂದರೆ ಬೆಳಿಗ್ಗೆ ಒಂದು ಆರು ಗಂಟೆ ಹಂಗೆ ನಾನು ಎದ್ದರೆ ಇನ್ನು ರಾತ್ರಿ ಹಿಂಗೆ ಹನ್ನೆರಡುವರೆ ಒಂದು ಗಂಟೆವರೆಗೂ ನಾನು ಒಂದು ನಿಮಿಷನೂ ಫ್ರೀ ಇಲ್ದೇ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತೀನಿ. ಅಂದರೆ ಪಾಪುನ ನೋಡ್ಕೊಳ್ಳೋದಿರ್ಬೋದು, ಅವ್ನಿಗೆ ತಿನ್ನಿಸೋದಿರ್ಬೋದು, ಅವ್ನ ಫುಡ್ ಪ್ರಿಪ್ರೇಷನ್ ಇರ್ಬೋದು, ಅಥವಾ ಮನೆ ಕೆಲಸಗಳಿರ್ಬೋದು, ಏನಂತ ಹೇಳಲಿ ಅಂತಲೇ ಗೊತ್ತಾಗ್ತಿಲ್ಲ. ಸೊ ಏನಾದರೂ ಒಂದು ಇದ್ದೇ ಇರುತ್ತೆ. ಅಷ್ಟು ಬ್ಯುಸಿ ಆಗಿಬಿಟ್ಟಿದ್ದೀನಿ, ಏನೋ ಗೊತ್ತಿಲ್ಲ, ಲೈಫು ತುಂಬ ಬ್ಯುಸಿಯಾಗಿ ಇಟ್ಬಿಟ್ಟಿದೆ ನನ್ನ. ಹಾಗೆ ಪಾಪು ಅಂತೂ ಯಾವಾಗಲೂ ಜೊತೆಯಲ್ಲೇ ಇರಬೇಕು ಅಂತಂತಾನೆ. ಇವಾಗ ಸ್ವಲ್ಪ ಹುಷಾರು ತಪ್ಪಿದ ಮೇಲೆ ಈ ಜ್ವರ, ಅಮ್ಮ ಆಗಿದ್ದು ಅಥವಾ ಸ್ಕಿನ್ ಅಲರ್ಜಿ ಆಗಿದ್ದು ಇದೆಲ್ಲ ಆದಮೇಲೆ ಸ್ವಲ್ಪ ಯಾಕೋ ಅವನು ಒಬ್ಬನೇ ಇರೋದಕ್ಕೆ ಇಷ್ಟಪಡೋದಿಲ್ಲ.
ಓಯ್
ಆ್ಯಂಡ್ ಬೆಳೀತಾ ಬೆಳೀತಾ ಮಕ್ಕಳು ಹಾಗೇ ಅಲ್ವಾ, ಬೇಕು ಅಮ್ಮ ಅಂತ ಅಂತಿರ್ತಾರೆ.
ಓಯ್, <laughs> ನಿನ್ನ ಉಸ್ಬಿಟ್ಟು ಹೋಗಿದ್ದು.
ಹಾಗೆ ಇವಾಗ ಯಶು ಬಿಲ್ ಮಾಡ್ಸೋದಕ್ಕೆ ಅಂತ ಹೋಗಿದ್ದಾರೆ. ತಂಗಿ ಸ್ವಲ್ಪ ಏನೇನೋ ಥಿಂಗ್ಸ್ ತಗೊಂಡು, ನಾನು ಮನೆ ಒಳಗಡೆ ಹಾಕೋದಕ್ಕೆ ಅಂತ ಒಂದು ಜೊತೆ ಸ್ಲಿಪ್ಪರ್ ತಗೊಂಡೆ, ಜೊತೆಗೆ ಒಂದು ಲಿಪ್ಸ್ಟಿಕ್ ತಗೊಂಡೆ. ಕೊನೆಯಲ್ಲಿ ತೋರಿಸ್ತೀನಿ ಏನು ಏನು ತಗೊಂಡೆ ಅಂತ. ಹಾಗೆ ಇಲ್ಲಿ ಟ್ರಯಲ್ಸ್ಗೆ ಅಂತ ಇಟ್ಟಿದ್ರು, ಸ್ವಲ್ಪ ಟ್ರೈ ಮಾಡಿ ಆಮೇಲೆ ಪರ್ಚೇಸ್ ಮಾಡೋದು. ನಮ್ಮ ಲಿರಿಷಾ ಅಂತೂ ಪರ್ಫ್ಯೂಮ್ ಅಂತೆ, ನೇಲ್ ಪಾಲಿಷ್ ಅಂತೆ ಎಲ್ಲನೂ ಟ್ರೈ ಮಾಡೋದಕ್ಕೆ ಹೋಗ್ತಿದ್ದಾಳೆ, ದೊಡ್ಡ ಮನುಷ್ಯ ಇವಳು ಅನ್ನೋ ಥರ. ಅಲ್ಲಿಂದ ನಾವು ಇಲ್ಲಿಗೆ ವಿಶಾಲ್ ಮಾರ್ಟ್ ಹತ್ರ ಬಂದ್ವಿ. ಇಲ್ಲಿ ಸ್ವಲ್ಪ ಏನೇನೋ ಥಿಂಗ್ಸ್ಗಳನ್ನ ತೊಗೊಬೇಕಿತ್ತು. ಅಲ್ಲಿಗೆ ಹೋಲ್ಸಿದ್ರೆ ಇದು ಸ್ವಲ್ಪ ಅಫೋರ್ಡಬಲ್ ಪ್ರೈಸಸಲ್ಲೇ ಇರುತ್ತೆ, ಹಾಗಾಗಿ ಇಲ್ಲಿಗೆ ಬಂದ್ವಿ. ಪಾಪುಗೆ ಬಟ್ಟೆ ತೊಗೊಬೇಕಾಗಿತ್ತು. ಅವನಿಗೆ ದೇವಸ್ಥಾನದಲ್ಲಿ ಹೆಸರು ಕಟ್ಟಿಸೋದೇನೋ ಶಾಸ್ತ್ರ ಇರುತ್ತೆ ಅಲ್ವಾ, ಹಾಗಾಗಿ ಅಲ್ಲಿಗೆ ನಾನು ಬಟ್ಟೆ ತೊಗೋಬೇಕಂತ ಬಂದಿದ್ದೆ. ದೇವಸ್ಥಾನದಲ್ಲಿ ಹೆಸರು ಕೂಗಿಸ್ತೀವಲ್ಲ ಅದಕ್ಕೋಸ್ಕರ. ಆ ವಿಡಿಯೋ ನಾನು ಲಾಸ್ಟ್ ಒಂದು ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಪಾಪುಗೆ ದೇವರ ಹೆಸರು ಕೂಗಿಸಿದ್ದನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನ ನೀವು ನೋಡಿಲ್ಲ ಅಂದರೆ ಹೋಗಿ ನೋಡಬಹುದು. ಅದಕ್ಕೆ ಬಟ್ಟೆ ತೊಗೊಳ್ಳೋದಕ್ಕೆ ಅಂತ ಬಂದಿದ್ವಿ. ಜೊತೆಗೆ ಇಲ್ಲಿ ಸ್ವಲ್ಪ ಒಂದಷ್ಟು ಪಾತ್ರೆಗಳು ಅದು ಇದು, ನಾವು ಲೇಡೀಸ್ ಕೇಳಬೇಕಾ, ಒಂದು ನೋಡಿಬಿಟ್ಟು ಇನ್ನೊಂದು ಪಕ್ಕದಲ್ಲಿರೋದನ್ನ ಎತ್ಕೊಂಡು ಬಂದ್ಬಿಟ್ಟಿರ್ತೀವಿ. ಆ ಥರ ಹಿಂಗೆ ಹೋಗಿಬಿಟ್ಟು ಸಣ್ಣ ಪುಟ್ಟ ಅಂದ್ಕೊಂಡು ಏನೇನೋ ತೊಗೊಂಡು ಬಂದೆ.
ಇಲ್ಲ ಚಿನ್ನು, ಇಲ್ಲ ಐತೆ ನೋಡು ಬಣ್ಣ ಹಚ್ಚಕ್ಕೆ. ಇಲ್ಲಿ ಪೆಪ್ಪ ಪೆಗ್ ಹಚ್ತೀಯಾ? ಪೆಪ್ಪ ಪೆಗ್ಗು ಅದ್ ಬೇಕಾ ಇದ್ ಬೇಕಾ?
ಈ ಲಿರಿಷಾ ಅಂತೂ ಹೋದಾಗೆಲ್ಲ ಏನಾದರೂ ಒಂದು ಹಿಡ್ಕೊಂಡು ಬಂದೇ ಬರ್ತಾಳೆ. ಅವಳಿಗೆ ಕಲರಿಂಗ್ ಬುಕ್ಸ್ ಅಂದರೆ ತುಂಬ ಇಷ್ಟ. ಅದೆಷ್ಟು ಬುಕ್ಸ್ ತೆಗೆಸ್ಕೊಂಡ್ಲು ಅಥವಾ ಅದೆಷ್ಟು crayons, sketch pen, colour pencil ಎಷ್ಟು ಆಗಿದೆಯೋ ಅವಳಿಗೆ ಗೊತ್ತಿಲ್ಲ, ಅಷ್ಟೊಂದು ಅವಳು ತೆಗೆಸ್ಕೊಂಡು ಬಂದಳು ಅಲ್ಲಿಂದ. ಅಲ್ಲಿ ಸ್ವಲ್ಪ shoping ಮುಗಿಸ್ಕೊಂಡು ನಾವೀಗ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಆಲ್ರೆಡಿ ಬಣ್ಣ ಹಚ್ಚಿ ಇಟ್ಬಿಟ್ಟಿದ್ದಾಳೆ.
ಟಿ ವಿನಲ್ಲಿ ಯಾವಾಗ್ಲೂ ಪೆಪ್ಪಾ ಪಿಗ್ ಬರ್ತಾ ಇರುತ್ತಲ್ಲ, ಸೊ ಅದನ್ನು ನೋಡಿ ನೋಡಿ ಅದೊಂದು ಬುಕ್ದು ಸಿಕ್ತು, ಕಲರಿಂಗ್ ಮಾಡೋ ಅಂಥ ಡ್ರಾಯಿಂಗ್ ಬುಕ್ಕು. ಸೊ ಅದನ್ನು ತೆಗೆದುಕೊಟ್ಟೆ ಅವಳಿಗೆ. ಆಮೇಲೆ ಪಾಪುಗೆ ಬಟ್ಟೆ ತಗೊಳ್ಳೋಕ್ಕೆ ಅಂತ ಹೋದ್ವಿ. ಇದೊಂದು ಸೆಟ್ಟು, ಪೂರ್ತಿ ಸೆಟ್ ಆಯಿತಾ. ಇದು ಜೀನ್ಸ್ ಥರ ಕಾಣಿಸುತ್ತೆ, ಬಟ್ ಜೀನ್ಸ್ ಅಲ್ಲ, ಸಾಫ್ಟ್ ಮೆಟೀರಿಯಲ್ ಚೆನ್ನಾಗಿದೆ. ಫಸ್ಟು ಅದೊಂದು ಸ್ಕೈ ಬ್ಲೂ ಸ್ಟ್ರೈಪ್ಸ್ ಇದೆಯಲ್ಲ ಅದು ಮತ್ತು ಆ ಚಡ್ಡಿ ಎರಡೂ ಒಂದು ಜೊತೆ ಅದು ಬಟ್ಟೆ. ಇದೊಂದು ಶರ್ಟ್ ಎಕ್ಸ್ಟ್ರಾ ತೊಗೊಂಡ್ವಿ. ಇದೇನಕ್ಕೆ ತೊಗೊಂಡೆ ಅಂದರೆ ಫಸ್ಟು ಶರ್ಟ್ ತೊಗೊಂಬಿಟ್ಟೆ ನಾನು, ಅದಕ್ಕೆ ಶಾರ್ಟ್ಸ್ ಅಥವಾ ಪ್ಯಾಂಟ್ ತೊಗೊಬೇಕಿತ್ತು. ಬಟ್ ಅವ್ನ ಸೈಜ್ಗೆ ಅಲ್ಲಿ ಯಾವುದೂ ಅಷ್ಟು ಚೆನ್ನಾಗಿರಲಿಲ್ಲ, ಅದಕ್ಕೆ ಮ್ಯಾಚ್ ಆಗೋ ಥರ ಯಾವುದೂ ಸಿಕ್ಕಲಿಲ್ಲ. ಹಾಗಾಗಿ ಇದೊಂದು ಟೀ ಶರ್ಟು ಚಡ್ಡಿ ಸೆಟ್ ತೊಗೊಂಬಿಟ್ಟೆ. ಅದ್ರದ್ದು ಚಡ್ಡಿ ನೋಡಿ ಈ ಶರ್ಟ್ಗೆ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಅಲ್ವಾ. ನಾನು ಹಿಂಗೇ ಒಂದು ಎರಡು ಮೂರು ಸಲ ತೊಗೊಂಬಂದಿದ್ದೀನಿ ಅಲ್ಲಿ. ಫಸ್ಟು ಟಾಪ್ಗೆ ಅಥವಾ ನನಗೇನಾದರೂ ಒಂದು ಶರ್ಟ್ ಇಷ್ಟ ಆಗಿಬಿಟ್ರೆ ತೊಗೊಂಬಿಡ್ತೀನಿ, ಆಮೇಲೆ ಅದಕ್ಕೆ ಶಾರ್ಟ್ಸ್ ಅಥವಾ ಪ್ಯಾಂಟ್ ಬೇಕು ಅಂದರೆ ಬೇರೆ ಇನ್ನೊಂದು ಜೊತೆ ಎಕ್ಸ್ಟ್ರಾ ಬಟ್ಟೆ ತೊಗೊಂಡ್ಬರ್ತೀನಿ. ಈ ಥರ ಅವನಿಗೆ ಬಟ್ಟೆ ತೊಗೊಂಡು ಬಂದೆ. ಅದಂತೂ ನಂಗೆ ತುಂಬಾ ಇಷ್ಟ ಆಯಿತು. ಆ ಪಾಪುದು ಫೇಸ್ ರಿವೀಲ್ ವಿಡಿಯೋ ಹಾಕಿದ್ದೀನಿ, ಅದಕ್ಕೆ ಸೇಮ್ ಬಟ್ಟೆ ಹಾಕಿದ್ದೀನಿ, ತುಂಬ ಮುದ್ದು ಮುದ್ದಾಗಿ ಕಾಣ್ತಾನೆ. ಆ ವ್ಲಾಗ್ ನೀವು ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿ ನೋಡ್ಬೋದು. ಆಮೇಲೆ ಇದೊಂದು ಬಾಣಲಿ ತಗೊಂಡೆ ಪುಟ್ಟದ್ದು, ಮತ್ತು ಜಾಲರಿ, ಒಂದು ಇದು ಹಾಲು ಅಥವಾ ನೀರು ಬಿಸಿ ಮಾಡೋದಕ್ಕೆ ಅದೊಂದು ಪಾತ್ರೆ, ಆ್ಯಂಡ್ ಇದೊಂದು ಕಾಫಿ ಕಪ್ಸು, ಇದನ್ನು ತೊಗೊಂಡ್ವಿ. ಹಾಗೆ ಝೂಡಿಯೋದಲ್ಲಿ ನನಗೆ ಇದೊಂದು ಲಿಪ್ಸ್ಟಿಕ್ ಶೇಡ್ ತುಂಬ ಇಷ್ಟ ಆಗಿ ತೊಗೊಂಡು ಬಂದೆ. ನೋಡಿ, ಒಂಥರ ಲೈಟ್ ನ್ಯೂಡ್ ಶೇಡ್ ಅಥವಾ ಈರುಳ್ಳಿ ಸಿಪ್ಪೆ ಕಲರ್ ಅಂತಾರೆ ನಮ್ಮ ಕಡೆ. ಆಮೇಲೆ ಇದೊಂದು ಸ್ಲಿಪ್ಪರ್ ಸಿಂಪಲ್ಲಾಗಿ ಇದೊಂದು ಮನೆ ಒಳಗಡೆ ಹಾಕೋದಕ್ಕೆ ಅಂತ ತೊಗೊಂಡು ಬಂದೆ. ಬಟ್ ಲಿಪ್ಸ್ಟಿಕ್ನ ನಾನು ಬೇರೆಯವರಿಗೆ ಕೊಟ್ಬಿಟ್ಟೆ, ಸೊ ಅವರಿಗೆ ಯೂಸ್ ಮಾಡಲಿಕ್ಕೆ ಅಂತ ಕೊಟ್ಬಿಟ್ಟೆ. ಇದಂತೂ ನನಗೆ ತುಂಬಾ ಇಷ್ಟ ಆಗಿತ್ತು. ನೆಕ್ಸ್ಟ್ ಟೈಮ್ ಹೋದಾಗ ತೊಗೊಂಬರೋಣ. ಆಮೇಲೆ ಸ್ವಲ್ಪ ಬಟ್ಟೆಗಳಂತೂ ಚೆನ್ನಾಗಿದ್ವು, ನೆಕ್ಸ್ಟ್ ಬರೋಣ ಅಂತ ಹೋದ್ವಿ. ಬಟ್ ನೆಕ್ಸ್ಟು ಒಂದು ಹೋಗಿದ್ದು ಬಂದು ನಾಲ್ಕೈದು ತಿಂಗಳಾದರೂ ಮತ್ತೆ ಆ ಕಡೆ ಹೋಗಲೇ ಇಲ್ಲ. ಆ್ಯಂಡ್ ಇದು ಅನದರ್ ಡೇ. ಈಗ ನಮ್ಮ ಅಮ್ಮನಿಗೆ ಕಣ್ಣು ಆಪ್ರೇಷನ್ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಇಲ್ಲಿ ತ್ರಿನೇತ್ರ ಆಸ್ಪತ್ರೆ ಇದೆ ಮಂಡ್ಯದಲ್ಲಿ, ಅಲ್ಲಿಗೆ ಐ ಚೆಕಪ್ಗೆ ಅಂತ ಬಂದಿದ್ವಿ. ಆಲ್ರೆಡಿ ಬೇರೆ ಕಡೆ ತೋರಿಸಿ ಸ್ಕ್ಯಾನಿಂಗ್ ಇದೆಲ್ಲ ಆಗಿತ್ತು. ಬಟ್ ಫೈನಲ್ ಆಗಿ ನಾವು ತ್ರಿನೇತ್ರದಲ್ಲೇ ಇಲ್ಲಿ ತೋರಿಸಿ ಆಪ್ರೇಷನ್ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ನಾನು ಕೂಡ ರೆಗ್ಯುಲರಾಗಿ ಇಲ್ಲೇ I checkup ಮಾಡಿಸೋದು, ಹಾಗಾಗಿ ಇಲ್ಲೇ ಬಂದು ಈಗ ಸ್ಕ್ಯಾನ್ ಮಾಡಿಸೋದಕ್ಕೆ ಅಂತ ಕರ್ಕೊಂಡು ಬಂದಿದ್ದೆ. ಬೇರೆ ಕಡೆ ಒಂದೆರಡು ಕಡೆ ತೋರಿಸಿದ್ವಿ, ಬಟ್ ಅಲ್ಲಿ ಬೇರೆ ಏನೇನೋ ಪ್ರಾಬ್ಲಮ್ಸ್ ಹೇಳಿಬಿಟ್ರು. ಇದು ಸಕ್ಸಸ್ ಆಗಲಿಲ್ಲ ಅಂದರೆ ಇನ್ನೊಂದು ಥರ ಆಪ್ರೇಷನ್ ಮಾಡಬೇಕು ಅದು ಇದು ಅಂತ. ಆದರೆ ಇಲ್ಲಿ ನಾನು ರೆಗ್ಯುಲರ್ ಚೆಕಪ್ಗೆ ಬರ್ತೀನಲ್ವ, ಸೊ ಇಲ್ಲಿನ ವಾತಾವರಣ, ಡಾಕ್ಟರ್ ಯಾವ ರೀತಿ ಮಾತಾಡಿಸ್ತಾರೆ ಅಥವಾ ಅವ್ರು ಯಾವ ಥರ ನಮ್ಮ I checkup ಮಾಡ್ತಾರೆ, ಏನೆಲ್ಲ ಟಿಪ್ಸ್ ಹೇಳ್ತಾರೆ, ಜೊತೆಗೆ ಸ್ಟಾಫ್ಸ್ ಇದೆಲ್ಲ ನೋಡಿ ನನ್ನಂತೂ ತುಂಬ ಖುಷಿಯಾಗಿಬಿಟ್ಟಿತ್ತು ಅದೊಂದು ಆಸ್ಪತ್ರೆ ಅಂದರೆ. ಸೊ ಹಾಗಾಗಿ ಅವ್ರನ್ನ ಇಲ್ಲೇ ಕರ್ಕೊಂಡು ಬಂದು ತೋರಿಸಿ ಫೈನಲಾಗಿ ಅಲ್ಲೇ ಆಪ್ರೇಷನ್ ಅಂತ ಫಿಕ್ಸ್ ಆಯಿತು. ಇಲ್ಲಿಂದ ನಾವು ಪಾರ್ಕಿಗೆ ಬಂದ್ವಿ.
ಹಿಡ್ಕ ಬಿಸ್ಲು ಇಲ್ಲಿ ಮಾತ್ರ ನೆರಳಿರೋದು. ಚಿಕ್ಕಪ್ಪ ಇಲ್ಲಿ.
ಅಲ್ಲಿ ಅಕ್ಕ ಹೋದ್ಲು ಅಲ್ಲೇ. ಅಯ್ಯೋ, ಓಡ್ಬಿಟ್ಲು ಬಿಸ್ಲು. ಹಾ, ಆಟ ಆಡು.
ದೊಡ್ಡೋರೇ ಆಡ್ತಾರೆ ಕಣೆ.
ಚಿಕ್ಕಪ್ಪ ಗೊತ್ತಿರಲ್ಲ ಆದ್ರೆ.
ಒಬ್ಬ ಬೇಡ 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 ಸಿರಿ, ಬೇಡ ಸಿರಿ, ಬೇಡ ಅಂದೆ ನಾನು.
ಬೇಡ ಸಿರಿ.
ಜಾರ್ತದೆ, ಸುಮ್ಮನಿರು.
ಪಾಪು ಐತೆ ಬಿಡು ಸಿರಿ.
ಓ, ಏನ್ ಮಾಡ್ತವನೆ?
ನೋಡ್ತಾವನೆ.
ಏನದ ಕಂದ ಇದು?
ಅವನ್ಗೇನ್ ಗೊತ್ತು ಪಾಪ.
ನಿನ್ಗೆ ಆಡಕ್ ಬರಲ್ಲ ಇದೆಲ್ಲ, ನಡಿ ಓಮೈಗ. ನೋಡ, ಹಂಗ ಆಡ್ಬೇಕು, ಅವಳಂಗ್ ಹಿಡ್ಕೊ ಬರ್ಬೇಕು ನೀನು. ಹಿಡ್ಕೊ ಬರಲ್ಲ, ಬಾ ಬೇರೆ.
ಇನ್ನು ಈ ಪಾರ್ಕು ವಾಕಬಲ್ ಡಿಸ್ಟೆನ್ಸು, ಜಸ್ಟು ಒಂದು ಒಂದು ಎರಡು ನಿಮಿಷದಲ್ಲಿ ಹೋಗ್ಬಿಡ್ಬೋದು ಆಸ್ಪತ್ರೆಯಿಂದ. ಹಾಗಾಗಿ ಅಲ್ಲಿಗೆ ಪಾರ್ಕಿಗೆ ಬಂದ್ವಿ. ಸ್ವಲ್ಪ ಹೊತ್ತು ಕೂತಿದ್ದು ಪಾಪುಗೆ ತೋರಿಸ್ಕೊಂಡು, ಜೊತೆಗೆ ಲಿರೀಶಾ ಮನೇಲಿ ಇದ್ದಿದ್ದು ಅವಳಿಗೂ ಬೋರಾಗಿರುತ್ತೆ ಅಲ್ವಾ, ಹಾಗಾಗಿ ಅವಳಿಗೂ ಕೂಡ ಆಟ ಆಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಂತೂ ಅವಳ ಪ್ಯಾಂಟು ಏನು ಪಿಂಕ್ ಕಲರ್ ಇತ್ತು, ಎಲ್ಲ ಕೊಳೆ ಮಾಡ್ಕೊಂಡು ಬಂದಿದ್ಲು. ನಾನು ಹಾಗೇನೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡೆ. ಪಾಪುನ ಅಮ್ಮನ ಕೈಲಿ ಕೊಟ್ಟಿದ್ವಿ. ಹಾಗೆ ಕೊಟ್ಬಿಟ್ಟು ಒಂದೆರಡು ರೀಲ್ಸ್ ಮಾಡಿಕೊಂಡು ಪಾರ್ಕಲ್ಲಿ ಬಂದ್ವಿ. ನನಗಂತೂ ಸ್ವಲ್ಪ ತುಂಬ ಸೆಕೆ ಇತ್ತು, ಬೇಸಿಗೆ ಕಾಲ ಅಲ್ವಾ, ಸಿಕ್ಕಾಪಟ್ಟೆ ಸೆಕೆ. ಪಾಪುಗೆ ಟೋಪಿ ಕೂಡ ಹಾಕಿರಲಿಲ್ಲ, ಸಾಕ್ಸ್ ಹಾಕಿರಲಿಲ್ಲ, ಜಸ್ಟ್ ಒಂದು ಶರ್ಟ್ ಶಾರ್ಟ್ಸ್ ಈ ಥರ ಹಾಕೊಂಡು ಕರ್ಕೊಂಬಂದಿದ್ದಿದ್ದು ಅವನ್ನ. ಸೊ ಹಾಗಾಗಿ ಇದೊಂದು ಅನದರ್ ಡೇ ವ್ಲಾಗ್ ಆಗಿರುತ್ತೆ. ನಾವು ಝೂಡಿಯೋ ಮತ್ತು ವಿಶಾಲ್ ಮಾರ್ಟ್ಗೆ ಹೋಗಿದ್ವಲ್ಲ, ನೆಕ್ಸ್ಟ್ ಡೇನೇ ನಾವು ದೇವಸ್ಥಾನಕ್ಕೆ ಹೋದ್ವಿ.
ಪಿಕ್ಚರಲ್ಲಿ ಹಿಂಗೆ ತಾನೇ ವಿಡಿಯೋ ಮಾಡೋದು.
ಅಲ್ಲಿಂದ ಬಂದಮೇಲೆ ನಾವು ಒಂದು ಎರಡು ದಿನ ಬಿಟ್ಟು ಇಲ್ಲಿಗೆ ಬಂದಿದ್ದು. ಹಾಗಾಗಿ ಸೇಮ್ ಶರ್ಟ್ ನಾನು ವೇರ್ ಮಾಡಿದ್ದೀನಿ ಅವನಿಗೆ. ಹಾಗೆ ಇದು ಮತ್ತೊಂದು ದಿನ ನಾವು ಪಾಪುಗೆ ಸ್ವಲ್ಪ ಗೋಲ್ಡ್ ಹಾಗೆಯೇ silver shoping ಗೆ ಅಂತ ಹೋಗಿದ್ವಿ. ಆ ಒಂದು ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ.
ಇದ್ದೀನಿ. ಸೊ ಇವತ್ತೇನಂದರೆ ಪಾಪುಗೆ ಕಿವಿಗೆ ಚುಚ್ಚು ಕಿವಿ ಚುಚ್ಚಿಸ್ಬೇಕು ಪಾಪುಗೆ, ಹಾಗಾಗಿ ಓಲೆ ತೊಗೊಂಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಸಿಂಪಲಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಈಗ ನಮ್ಮ ಮಾಡಿ ಪಾಪನ ಕರ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡೆ, ಬಟ್ ಸ್ವಲ್ಪ ಮೋಡ ಮುಚ್ಕೊಳ್ಳೋ ಥರ ಇದೆ ಆ್ಯಂಡ್ ಮುಸ್ಸಂಜೆ ಆಗೋಯ್ತು, ಬೇಡ ಅಂತ ಹೇಳಿ ನಾನು ಬಿಟ್ಟು ಹೋಗ್ತಾ ಇದ್ದೀನಿ ಇವಾಗ. ಸೊ ಈಗ ಹೋಗ್ತೀವಿ, ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ಸಿಂಪಲ್ಲಾಗಿ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾರಿದ್ದ ಯಾರಿದ್ದ? ಹಾಂ, ಅವನು ಬೇಡ, ಮನೇಲೇ ಇರಲಿ ಅವನು. ತಗೊಂಡಲ್ಲೈತೆ ಪಾಪ, ಇಲ್ಲೇ ಇರ್ತಾನಲ್ಲ, ಇಲ್ಲೇ ಇರೋ ಪಾಪನ ಜೊತೆಲಿ ಇಲ್ಲೇ ಇರಬೇಕು. ಬಂಗಾರ ಇದು, ಬಂಗಾರ ಇದು, ಆ ಲಿಪ್ಸ್ಟಿಕ್ ಎಲ್ಲೆಲ್ಲ ಹೋಗ್ಬಿಟ್ಟಿದೆ.
ಏ ಅಪ್ಪಿ ಅಪ್ಪಿ.
ಇನ್ನು ನಮ್ಮಮ್ಮನ ಹತ್ರ ಪಾಪುನ ಬಿಟ್ಬಿಟ್ಟು ನಾವು ಹೊರಗಡೆ ಹೊರಟ್ವಿ. ನಮ್ಮ ಜೊತೆ ಲಿರಿಷಾ ಅಂತೂ ಬಂದೇ ಬರ್ತಾಳೆ. ಸೊ ಪಾಪುಗೆ ಕಿವಿ ಚುಚ್ಚಿಸ್ಬೇಕಾಗಿತ್ತು, ಹಾಗಾಗಿ ಅವನಿಗೆ ಕಿವಿಗೆ ಓಲೆ ತಗೊಂಡು, ಅಂದರೆ ಕೊಂಡ್ಲು ಅಂತಾರೆ ನಮ್ಮ ಕಡೆ, ಸೊ ಕೊಂಡ್ಲು ತಗೊಂಡು ಜೊತೆಗೆ ಪಾಪುಗೆ ಗೆಜ್ಜೆ ತೊಗೊಬೇಕಿತ್ತು, ಕೈಗೆ ಬಳೆ ತೊಗೊಬೇಕಾಗಿತ್ತು. ಹಾಗಾಗಿ ಇವತ್ತು ಹೊರಟಿದ್ವಿ. ಆ್ಯಂಡ್ ಇನ್ನೂ ಬೇರೆ ಸ್ವಲ್ಪ ಥಿಂಗ್ಸ್ಗಳನ್ನ ತೊಗೊಬೇಕಿತ್ತು, ಅದೆಲ್ಲ ಅಪ್ಕಮಿಂಗ್ ಡೇಸಲ್ಲಿ ನಾನು ಶೇರ್ ಮಾಡ್ತೀನಿ ನಿಮಗೆ. ಸೊ ಇಲ್ಲಿ ಬಂದ್ವಿ ನಾವು ಗೋಲ್ಡ್ ಶಾಪು ಮಂಡ್ಯದಲ್ಲಿ. ಸೊ ಇಲ್ಲಿ ಬಂದು ಒಂದಷ್ಟು ಕಲೆಕ್ಷನ್ಸ್ನ ನೋಡಿ ನಾನು ಫೈನಲಿ ಯಾವ್ದು ತಗೊಂಡೆ ಅಂತ ನಿಮಗೆ ಶೇರ್ ಮಾಡ್ತೀನಿ. ನಾನು ಈ ಒಂದು ಪಾಪುಗೆ ಚಿನ್ನ ತಗೊಂಡಾಗ ಓಲೆ ಅಷ್ಟೇ ತೊಗೊಂಡಿದ್ದು ಇವತ್ತು. ತಗೊಂಡಾಗ ಅರೌಂಡ್ ಎಲ್ಲ ಸೇರಿ ಒಂದು ಹತ್ತೂವರೆ ಸಾವಿರ ರೂಪಾಯಿ ಏನೋ ಆಗಿತ್ತು ಒಂದು ಗ್ರಾಮ್ಗೆ. ನಾನು ಒಂದು ಗ್ರಾಮ್ ತೊಗೊಂಡೆ, ಒಂದು ಗ್ರಾಮಲ್ಲಿ ಇರಲಿ ಅಂತ ತೊಗೊಂಡೆ. ಅದು ಒಂದು ಗ್ರಾಮ್ ಮೇಲೆ ಸ್ವಲ್ಪ ಬಂತು. ಬಟ್ ಒಂದು ಗ್ರಾಮ್ ಲೆಕ್ಕಕ್ಕೆ ಹೇಳಬೇಕಂದ್ರೆ ಒಂದು ಹತ್ತೂವರೆ ಸಾವಿರದಷ್ಟು ಆಗುತ್ತೆ ಎಲ್ಲ ಜಿ ಎಸ್ ಟಿ ಅಥವಾ ಏನೇನಿದೆ ಕೂಲಿ, ಮೇಕಿಂಗ್ ಚಾರ್ಜ್ ಎಲ್ಲ ಸೇರಿ ಅಷ್ಟಾಗಿತ್ತು. ಬಟ್ ಇವಾಗ ಎಷ್ಟು ಜಾಸ್ತಿ ಆಗಿದೆ ನೋಡಿ, ಗೋಲ್ಡ್ ಪ್ರೈಸ್ ಅಂತೂ ತಲೆ ತಿರುಗಿ ಬರುತ್ತೆ. ಸೊ ಅಷ್ಟಾಗ್ಬಿಟ್ಟಿದೆ. ಆ್ಯಕ್ಚುಲಿ ಆವಾಗ ಪಾಪುಗೆ ಚೈನ್ ಮಾಡಾಕಬೇಕು ಮತ್ತು ಬಳೆ ಕೂಡ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೆ. ಬಟ್ ನಮಗೆ ಏನಂತಾರೆ ಹೇಳಿ, ದುಡ್ಡು ಸ್ವಲ್ಪ ಇಟ್ಕೊಂಡು ಹೋಗಿ ನಾನು ಮಾಡೋಕ್ಕಾಗಲಿಲ್ಲ. ಬರೀ ಸೋಂಬೇರಿತನನೇ ಅನ್ಬೋದು ಅಥವಾ ಏನನ್ನೋದು ಗೊತ್ತಾಗ್ತಾನೆ ಇಲ್ಲ ನನಗೆ.
ಯಾರಿದು? ಬಾ ಬಾ ಬಾ, ಬನ್ನಿ ನೀವು.
ಸೊ ಹೋಗಿಬಿಟ್ಟು ಮಾಡೋಕ್ಕಿದ್ದಿದ್ರೆ ಇಷ್ಟೊತ್ತಿಗೆ ಒಂದು ಒಂದು ಗ್ರಾಮ್ಗೆ ಒಂದು ಐದು ಸಾವಿರದಷ್ಟಾದರೂ ಸೇವ್ ಆಗ್ತಿತ್ತೋ ಏನೋ.
ಬಾ ಬಾ.
ಅಂದರೆ ನಾನು ಏಳುವರೆ ಸಾವಿರ ಇತ್ತಲ್ಲ, ಆವಾಗಲೂ ಕೂಡ ಮಾಡಿಸ್ಬೇಕಂತ ಅಂದ್ಕೊಂಡು ಪೋಸ್ಟ್ಪೋನ್ ಮಾಡ್ತಾ ಮಾಡ್ತಾ ನಾನು <laughs> ಮಾಡಿಸ್ಲಿಲ್ಲ. ಬಟ್ ಇವತ್ತು ಫೀಲ್ ಆಗ್ತಾಯಿದೆ ನನಗೆ. ಆವಾಗ ಒಂದು ಎಂಟು ಸಾವಿರದಂಗೆ ಅವರೇಜ್ ಹಾಕ್ಕೊಂಡ್ರು. ನಾನು ಬ್ಯಾಂಗಲ್ಗೆ ಕೇಳಿದ್ದೆ, ಎಂಟು ಗ್ರಾಮ್ ಬೇಕು ಮಿನಿಮಮ್ ಅಂತ ಹೇಳಿದರು. ಎಂಟು ಎಂಟ್ಲಿ ಅರವತ್ತ್ನಾಲ್ಕು ಸಾವಿರ ರೂಪಾಯಿ.
ಹ್ಮ್, ಹಾಕು ನೀನು.
ಸೊ ಅರೌಂಡ್ ಒಂದು ಎಪ್ಪತ್ತು ಸಾವಿರದಲ್ಲಿ ನಾನು ಬಳೆ ಮಾಡಿಸ್ಬಿಡ್ಬೋದಿತ್ತು ಪಾಪುಗೆ. ಬಟ್ ಏನಿದೆ, ಏನೇ ಇರಬೇಕು ಅಂದರೂ ಹಣೇಲಿ ಬರೆದಿರಬೇಕು.
ಏ ಅಪ್ಪಿ, ಸಾಕು.
ಸೊ ಈವನ್ ಇದುವರೆಗೂ ಕೂಡ ಮಾಡ್ಸೋದಕ್ಕೆ ಆಗಲಿಲ್ಲ ಕೊನೆಗೂ.
ಸೊ ಇದೊಂದು ಬಳೆ ತಂದೆ, ಇದು ಸ್ವಲ್ಪ ದೊಡ್ಡ ಸೈಜು, ಜೊತೆಗೆ ಸಿಂಪಲಾಗಿ ಸಣ್ಣಗೆ ಚೆನ್ನಾಗಿದೆ. ಇನ್ನೊಂದೆಲ್ಲ ತುಂಬ ದಪ್ಪಕ್ಕೆ ಓವರಾಗಿರ್ತಿತ್ತು, ಅದಕ್ಕೆ ಇದೊಂದು ಸಿಂಪಲಾಗಿರಲಿ ಅಂತಂದೆ. ಇದೇ ಲಾಸ್ಟ್ ಸೈಜು, ಆದರೆ ಒಂಚೂರು ದೊಡ್ಡ ಸೈಜ್ ಆಯಿತು. ಆಮೇಲೆ ಈ ಗೆಜ್ಜೆ ಅಂತೂ ಮುದ್ದು ಮುದ್ದಾಗಿ ಕಾಣಿಸ್ತಿದೆ, ಹುಡುಗಿ ಥರ ಕಾಣಿಸ್ತವನೆ ನಮ್ಮ ಮಾರಾಯ. ಹುಡುಗಿನ ಬಂಗಾರ ನೀನು? ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದೆ ಬಂಗಾರಿ. ನನಗೆ ಬೇಗ ಹಾಕಬೇಕಿತ್ತು ಲಿರಿಷಂಗೆ, ಸ್ವಲ್ಪ ಲೇಟ್ ಆಯಿತು ನಾನು ತೊಗೊಳೋದಂದರೆ. ನನಗೆ ಗಿಫ್ಟ್ ಬಂತು, ಬಟ್ ಲೇಟಾಗಿ ಗಿಫ್ಟ್ ಮಾಡಿದ್ರು. ನಾನೇ ಫಸ್ಟೇ ತೊಗೊಬೇಕಿತ್ತಂತ ಇವಾಗ ಫೀಲ್ ಆಗ್ತಿದೆ, ಬೇಗನೆ ಗೆಜ್ಜೆ ಹಾಕಬೇಕಿತ್ತು ಅಂತ. ನೋಡಿ ಬಿಚ್ಚೋಯ್ತಾಗಲೇ. ಸೊ ಪಾಪು ಪಾಪು ಏನು ಯೋಚನೆ ಮಾಡ್ತಿದ್ದೀರ ನೀವು? ಜೈ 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 ಜೈ.
ಸೊ ಚೆನ್ನಾಗಿ ಕಾಣಿಸ್ತಿದೆ ನನಗೆ. ಏನಾದರೂ ಈ ಥರ ಕೆಲಸ ಚೆನ್ನಾಗಿ ಆಗಿಬಿಟ್ರೆ ತುಂಬ ಖುಷಿಯಾಗುತ್ತೆ. ತೊಗೊಂಡು ಬಂದಿದ್ದೆಲ್ಲ ಒಂದು ಚೆನ್ನಾಗಿ ಸೆಟ್ಟಾಗಿದೆ. ಓಲೆ ಅಂತೂ ಒನ್ ಗ್ರಾಮಲ್ಲೇ ತೊಗೊಂಡಿದ್ದು. ಚಿನ್ನ ಟೋಟಲಾಗಿ ಒನ್ ಗ್ರಾಮ್ ಸೆವೆಂಟಿ ಮಿಲಿ ಇದೆ, ಅದಕ್ಕೆ ಒನ್ ಗ್ರಾಮ್ ಇದೆ. ಇಷ್ಟ ಆಯಿತು, ಇಷ್ಟು ತೊಗೊಂಡು ಬಂದಿದ್ದಾಯಿತು. ಜೊತೆಗೆ ಗೆಜ್ಜೆ ಅಂತೂ ಕ್ಯೂಟ್ ಕ್ಯೂಟಾಗಿ ಚೆನ್ನಾಗಿದೆ. ಲಿರಿಷಿಂಗೆ ನಾನು ಎರಡು ಸ್ಟೆಪ್ ಇರೋದು ಮೋಹಿನಿ ಗೆಜ್ಜೆ ತೊಗೊಂಡಿದ್ದೆ. ಇವನಿಗೆ ಸಾಕು ಹುಡ್ಗ ಅಲ್ವಾ ಅಂತೇಳಿ ಒಂದು ಸ್ಟೆಪ್ ಇರೋ ತೊಗೊಂಡಿದ್ದೀನಿ. ಅಂದರೆ ಈ ಗೆಜ್ಜೆ ಲಿರಿಷಿಂಗೆ ಎರಡೆರಡು ಬರ್ತಿತ್ತು, ಇವನಿಗೆ ಒಂದು ಗೆಜ್ಜೆ ಇದೆ ಅಷ್ಟೇ. ಸೊ ಇದನ್ನು ತೊಗೊಂಡಿದ್ದೀನಿ, ಚೆನ್ನಾಗಿ ಕಾಣಿಸ್ತಿದೆ ಅವನಿಗೆ.
ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.